ಆಂಧ್ರ ಪ್ರದೇಶದಿಂದ ಮಂಗಳೂರು ಮೂಲಕ ಕೇರಳಕ್ಕೆ ಸಾಗಿಸುತ್ತಿದ್ದ 119 ಕೆಜಿ ಗಾಂಜಾವನ್ನು ಮಂಗಳೂರು ನಗರ ಅಪರಾಧ ವಿಭಾಗದ ಪೊಲೀಸರು ವಶಪಡಿಸಿಕೊಂಡು ನಾಲ್ವರನ್ನ ಬಂಧಿಸಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಂಗಳೂರು ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಮಾಹಿತಿ ನೀಡಿದ್ದಾರೆ. ಅಜಯ್ ಕೃಷ್ಣ ನ್ಯೂ, ಜೀವನ್ ಸಿಂಗ್, ಮೊಯ್ದೀನ್ ಶಬೀರ್ ಮತ್ತು ಮಹೇಶ್ ದ್ವಾರಕನಾಥ್ ಪಾಂಡೆ ಬಂಧಿತ ಆರೋಪಿಗಳು ಎಂದು ಪೊಲೀಸ್ ಆಯುಕ್ತರು ತಿಳಿಸಿದರು.
ಜಾಗಕ್ಕೆ ನಾವು ಕೊಣಾಜೆ ಸ್ಟೇಷನ್ ಲಿಮಿಟಲ್ಲಿ ಇರೋದು ಜಾಗಕ್ಕೆ ನಮ್ಮ ಕ್ರೈಮ್ ಬ್ರಾಂಚವರು ತಂಡ ಹೋಗ್ತಾರೆ. ಆ ಜಾಗದಲ್ಲಿ ಲೊಕೇಶನ್ ಪ್ರಕಾರ ನಾವು ಅವ್ರಿಗೆ ಕಾಯ್ತೀವಿ. ಸೊ ಅರೌಂಡ್ 3:40, 3:45 ಒಂದು ಆಲ್ಟೋ ಕಾರ್, ಮಾರುತಿ ಆಲ್ಟೋ ಕಾರಲ್ಲಿ ಬರ್ತಾ ಇದೆ. ಆ ಹಿಂದೆ ಒಂದು ಟಾಟಾ 407 ಕಾರ್ ಅಂತ ಇರ್ತದೆ. ಸೊ ನಮ್ಮವರು ನಾಕ ಹಾಕಿ ಎರಡು ವೆಹಿಕಲ್.